ನೀಟಾಗಿ ಕಾಣಿಸ್ಬೇಕು ಕಣೆ ನಿನ್ನ ಗಂಡನ.
ಮೊದಲಿಗೆ ಗ್ಯಾಸ್ ಹಚ್ಕೊಳ್ಳಿ. ಇವತ್ತು ಟೊಮೊಟೊ ಕಾಯಿ ಮತ್ತು ಚುರುಕು ಮೆಣಸಿನ್ಕಾಯಿ ಇದನ್ನೆಲ್ಲ ಇದಕ್ಕೆ ಹಾಕೋಣ. ಇದನ್ನು ತೆಗಿಬೇಕು. ಇಷ್ಟೇ ಸಾಕು. ಇದ್ರ ಜೊತೆಗೆ ಜೀರಿಗೆ ಜೀರಿಗೆ ಹಾಕಿ ಚೆನ್ನಾಗಿ. ಆಮೇಲೆ ಮೇನು ಉಪ್ಪು, ಇಷ್ಟೊಂದಲ್ಲ, ಇಷ್ಟು ಉಪ್ಪು ಹಾಕಿ ಇದನ್ನ ಒಂದ್ 2ರಿಂದ 3 ವಿಷಲ್ ಬರಕ್ಕೆ ಬಿಡಬೇಕು ಅಷ್ಟೇ. ಕೊತ್ತಂಬರಿ ಮಿಸ್ ಮಾಡಿದ್ದೀನಿ.
ಬೆಳಿಗ್ಗೆ ಮೇಡಮ್ ಅವರು ಕಾಯಿ ಟೊಮೊಟೊ ಚಟ್ನಿ ಮಾಡೋದಕ್ಕೆ ಕೆಳಗಡೆ ಟೊಮೊಟೊ ಹಾಕಿದ್ವಲ್ಲ, ಅದರಲ್ಲಿ ಕಾಯಿ ಟೊಮೊಟೊ ಎಲ್ಲ ಕಿತ್ಕೊಬಂದು ಕುಕ್ಕರ್ನಲ್ಲಿ ಇಟ್ಟಿದ್ರು. ಅದನ್ನು ವಿಷಲ್ ಕೂಗಿಸಿ ಅವ್ರು ಬರೋ ಅಷ್ಟರಲ್ಲಿ ರೈಸ್ ಮಾಡಾಗಿದೆ, ಈರುಳ್ಳಿ ಹೆಚ್ಕೊಂಡಾಗಿದೆ, ಮತ್ತು ಜೊತೆಗೆ ಎಗ್ ಕೂಡ ಬೇಯಿಸಿದ್ದೀನಿ. ಪ್ರೋಟೀನ್ಸ್ ಇರಬೇಕಲ್ಲ, ಅದಕ್ಕೆ. ಮೇಡಮ್ ಅವರು ಬೆಳಗ್ಗೆ ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡಿಲ್ಲ, ಸೊ ಅದಕ್ಕೆ ಕ್ಲಿಪ್ಸ್ಗಳನ್ನ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ ಎಷ್ಟು ಕಷ್ಟಪಟ್ಟಿದ್ದಾರೆ. ನೆಕ್ಸ್ಟ್ ಇದನ್ನು ರುಬ್ಬಿ ಒಗ್ಗರಣೆ ಹಾಕೋದಷ್ಟೇ, ಈಸಿ ರೆಸಿಪಿ. ಅವ್ರು ಬಂದಮೇಲೆ ಅವ್ರ ಹತ್ರನೇ ಹೇಳಿಸ್ಬಿಡ್ತೀನಿ. ನಮ್ಮಮ್ಮ ಹೇಳಿದ್ದಾರೆ ಅದನ್ನು ರುಬ್ಬಿಟ್ಟು ಒಗ್ಗರಣೆ ಹಾಕು ಅಂತ, ಅಷ್ಟು ಮಾತ್ರ ನಾನು ಮಾಡ್ತೀನಿ. ಸೊ ಈ ಕಡೆ ಸಾಸಿವೆ ಇದೆ, ರುಬ್ಕೊಂಡಾಗಿದೆ, ಈರುಳ್ಳಿ ಇತ್ತು, ಇದೇ ಜಾಸ್ತಿ ಆಗುತ್ತೆ ಅನ್ನಿಸ್ತು. ಸೊ ಅದಕ್ಕೆ ಸ್ವಲ್ಪ ಬಿಟ್ಟಿದ್ದೀನಿ ಊಟದ ಜೊತೆ ತಿನ್ನೋಣ ಅಂತ. ಸೊ ಇದು ಚೆನ್ನಾಗಿ ಫ್ರೈ ಆದಮೇಲೆ, ಇಲ್ಲಿ ಈರುಳ್ಳಿ ಬೇಗ ಫ್ರೈ ಆಗಲಿ ಅಂತ ಉಪ್ಪು ಹಾಕಿದ್ದೀನಿ, ಅದಕ್ಕೆ ಬೇಗ ಫ್ರೈ ಆಗ್ತಿದೆ. ಈರುಳ್ಳಿ ಫ್ರೈ ಆದಮೇಲೆ ಈ ಮಸಾಲಾನ ಹಾಕಿ ಹಸಿ ಸ್ಮೆಲ್ ಹೋಗೋ ತನಕ ಬೇಯಿಸ್ಬಿಟ್ರೆ ಚಟ್ನಿ ರೆಡಿ. ರೈಸ್ ಜೊತೆ, ಬಿಸಿ ಬಿಸಿ ರೈಸ್ ಜೊತೆ ತಿಂತಾಯಿದ್ರೆ ಸ್ವರ್ಗಕ್ಕೆ ಮೂರೇ ಏನು, ಏನಂತೀರಾ? ಇವಳು ಯಾವಾಗ ಬರ್ತಾಳೋ, ಇವಳು ಬಂದ ತಕ್ಷಣವೇ ಊಟ ಮಾಡೋಕ್ಕೆ ಕೂತ್ಕೋಬೇಕು. ನಿಮ್ಮದೆಲ್ಲ ಆಯಿತಾ ಊಟ? ಊಟ ಅಲ್ಲ, ಇವಾಗ ತಿಂಡಿ ಟೈಮಿಗೆ ಹಾಕಿರ್ತೀವಿ ನಾವು. ಸೊ ಚೆನ್ನಾಗಿ ಫ್ರೈ ಆಗಿದೆ, ಇವಾಗ ಈ ಮಸಾಲಾನ ಹಾಕ್ತೀನಿ, ಸಿಗೋಣ.
ಜಾಸ್ತಿ ಹಾಕಿದ್ದಾರೆ ನಿನಗೆ ಗೊತ್ತು.
ನೀನೇ ಹೇಳಿದ್ದಲ್ಲೇ ಸ್ವಲ್ಪ ಜಾಸ್ತಿ ಹಾಕು ಅಂತ.
ಇದು ಆ ಅಕ್ಕಿ ಅಲ್ಲಲ್ಲ,
ನನಗೆ ಗೊತ್ತಿಲ್ಲ. ಓ, ಮುದ್ದೆ ಆಗಿಬಿಟ್ಟೈತಾ?
ಮುದ್ದೆ ಆಗೈತೆ.
ಇವಳೇ ಹೇಳಿದ್ದು, ನಾನು ಒಂದು ಲೋಟ ಅಕ್ಕಿಗೆ 2 ಲೋಟ ನೀರು ಹಾಕ್ತಿದ್ದೆ.
ಅದು ಬೇರೆ ಅಕ್ಕಿ, ಆ ಅಕ್ಕಿ ಖಾಲಿಯಾಗಿದ್ದು ಬೇರೆ ಅಕ್ಕಿ ತಂದಿರೋದು.
ತಿನ್ನು ಈ ಅನ್ನನೂವೆ.
ತಿಂತೀನಿ ಬಿಡಿ.
ನಾವು ಗೌರ್ಮೆಂಟ್ ಸೊಸೈಟಿ ಅಕ್ಕಿನ ತಿಂತಿದ್ದೋ ಗೊತ್ತಾ? ಬಿಸಿ ಬಿಸಿಲು ಎಷ್ಟು ಚೆನ್ನಾಗಿರೋದು.
ಓ, ನಾವೇನು ಬೇರೆ ಅಕ್ಕಿ ತಿಂತಿದ್ವು ನಾವು ತಿಂದಿದ್ದೀವಿ.
ಓ ನಡಿ ನಡಿ ಸಾಕು.
ಸರಿ,
ಮೊಟ್ಟೆ ಬಿಡಿಸ್ಬೇಕು. ನಡಿ ಸಾಕು, ಮೊಟ್ಟೆ ಬಿಡಿಸ್ಬಾ, ಬಾ ಬಾ, ಕೆಲಸ ಕೊಡ್ತೀನಿ. ನಡಿ ನಡಿ, ಆರೋಗುತ್ತೋಗ್ಲಿ, ಆಮೇಲೆ ತಿನ್ನೋಣ.
ಬನ್ನಿ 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 ಬನ್ನಿ
ಕೂತ್ಕೋ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ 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 ಜನರೇ.
ಲೈಟ್ ಆಫ್ ಮಾಡ್ತೀನಿ. ಬನ್ನಿ ಬನ್ನಿ ಜನರೇ. ವಾಟರ್ ಬಾಟ್ಲು ಎಲ್ಲಿದೆ?
ಸರಿ.
ಸರಿ ಬನ್ನಿ, ಫಸ್ಟ್ ಕುತ್ಕೊಳ್ಳೋಣ, ಆಮೇಲೆ ನೋಡೋಣ.
ಹ್ಞೂ, ಕೂತ್ಕೋ. ಎಷ್ಟೆಲ್ಲ ಹೋಗ್ಬಿಟ್ಟೈತಾ? ನೀಟಾಗಿ ಕಾಣಿಸ್ಬೇಕು ಕಣೆ ನಿನ್ನ ಗಂಡನ.
ಇಲ್ಲ ಇಲ್ಲ, ಚೆನ್ನಾಗಿ ಕಾಣಿಸಲ್ಲ,
ಚೆನ್ನಾಗಿ ಕಾಣಿಸಲ್ವಾ?
ಚೆನ್ನಾಗಿ ಕಾಣಿಸೋದು ಬೇಡ,
ಆ
ಡೌ ಹೊಡಿಬೇಡ. ಚೆನ್ನಾಗಿದೆ ಚೆನ್ನಾಗಿದೆ ಅನ್ನು, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅನ್ನು.
ರೊಟ್ಟಿಗೆ ಚೆನ್ನಾಗಿರೋದು. ರೊಟ್ಟಿ ಗುಡ್ಗಾರ ಬೆಣ್ಣೆ ಹಾಕೊಂಡು ತಿಂತಿದ್ರೆ.
ರೊಟ್ಟಿಗೆ ಕೆಂಪು ಚಟ್ನಿ ಚಂದ, ಇದು ಚಂದ.
ಇದಕ್ಕೂ ಇದು ಚಂದ. ಇವಳೇ ತಿಂತೋಳ, ನಾನು ತಿನ್ಸೋದು ಲೇಟ್ ಆಗುತ್ತೆ ಅಂತ.
ಖಾರ.
ಕರೆನ ಅದಕ್ಕೆ ಹೇಳಿದ್ದು ರೊಟ್ಟಿ ಚಂದ ಅಂತ. ಬಿಸಿ ಬಿಸಿ ರೊಟ್ಟಿ, ಬೆಣ್ಣೆ ಇಲ್ಲ ತುಪ್ಪದ ಜೊತೆ ಸಖತ್ತಾಗಿದೆ.
ನನಗಿದಿಷ್ಟ ಚಟ್ನಿ.
ಈ ರೈಸ್ಗೆ ಚೆನ್ನಾಗಿದೆ, ಸೊಸೈಟಿ ಅಕ್ಕಿಗೆ ಚೆನ್ನಾಗಿರೋದು.
ಇದು ಹಂಗೆ ಐತೆ, ತಿನ್ನಿ ಪರವಾಗಿಲ್ಲ.
ಹ್ಞೂ
ನೀವು ಕೊಡಿ ಫಸ್ಟು.
ನಾನು ಮಾಡಿದ್ದು ಇವ್ರು ಕೊಡು. ತಿನ್ನ ಹಿಂಗೆ ಇಟ್ಬಿಟ್ಟು ತಿನ್ನಬೇಕು.
ಕೆಳಗಿಟ್ಬಿಡೋಣ. ನೆಲಕ್ಕಿಟ್ಟು ಹಿಂಗೆ ಬಗ್ಗಿ ತಿನ್ನಬೇಕು.
ನಿಮ್ದೆಲ್ಲ ಆಯ್ತಾ ತಿಂಡಿ?
ವ್ಲಾಗ್ ಮಾಡ್ತಿದ್ದೀರಾ? ಇದ್ರಲ್ಲಿ ಹಾಕ್ತೀರಾ ಏನು?
ತಗೋತೀನಿ. ರಾತ್ರಿ ಮಾಡ್ಕೊಂಡಿದ್ದ ವೀಡಿಯೋ ಎಲ್ಲ ಡಿಲೀಟ್ ಆಗೈತೆ. ಹೇಗೆ ಡಿಲೀಟ್ ಆಗಿದೆ? ಇಲ್ಲ ನಾವೇ ರೆಕಾರ್ಡ್ ಬಟನ್ನು ಪ್ರೆಸ್ ಮಾಡಿಲ್ವೇನೋ?
ಏ ಇಲ್ಲ, ನೀವು ರೆಕಾರ್ಡ್ ಮಾಡಿದ್ರಿ.
ಇಲ್ಲ, ಕ್ಲಿಪ್ಸ್ಗಳೇ ಇಲ್ಲ.
ಕ್ಲಿಪ್ಸ್ಗಳು ಬೇಕಿದ್ರೆ ಮಿಸ್ ಆಗಿರ್ಬೋದೇನೋ, ಇವ್ರು ರೆಕಾರ್ಡ್ ಮಾಡಿದ್ರು. ಅದಕ್ಕೆ ಬೆಳಗ್ಗೆ ಎಬ್ರಿಸು ಬಾಯಲ್ಲಿ ಕುತ್ಕಂತೆ ಕೂರ್ಸವ್ರೆ.
ಈಗ ಸಮಯ ಎಷ್ಟು ಟೈಮು ತೋರಿಸೋದ್ರಲ್ಲಿ?
ಈಗ ಸಮಯ 7:27 ಬೆಳಗ್ಗೆ.
27. ಇವಾಗ ಎಡಿಟ್ ಮಾಡಬೇಕಿದ್ರೆ ನೋಡಬೇಕಿದ್ರೆ ಕ್ಲಿಪ್ಸೇ ಇಲ್ಲ.
ನಾನು ಇನ್ನೊಂದು ವೀಡಿಯೋಗೆ ವಾಯ್ಸ್ ಕೊಡ್ತಾ ಇದ್ದೆ, ಇವ್ರು ಇದ್ರಲ್ಲಿ ಎಡಿಟ್ ಮಾಡ್ತಿದ್ರು. ಬೇಜಾರಾಗೋರು ಪಾಪ. ಅದಕ್ಕೆ ವೀಡಿಯೋಗೆ ಬನ್ನಿ ಅಂದರೆ ವೀಡಿಯೋಗೂ ಗೊತ್ತಿಲ್ಲ, ಬೇಜಾರಲ್ಲ ಅವರೇ. ಪರವಾಗಿಲ್ಲ, ನಮ್ಮ ವೀಡಿಯೋಸ್ ನೋಡೋರೆಲ್ಲ ಅಡ್ಜಸ್ಟ್ ಮಾಡ್ಕೋತಾರೆ, ಕ್ಷಮೆ ಇರಲಿ, ಕ್ಷಮಿಸಿ.
ಏನು ಪರವಾಗಿಲ್ಲ. ಯಾವ್ಯಾವ ಕ್ಲಿಪ್ ಇತ್ತು ಅದನ್ನೇ ಆ್ಯಡ್ ಮಾಡಿದ್ದೀನಿ.
ಹಾಂ, ಇರೋ ಕ್ಲಿಪ್ಸ್ನೆಲ್ಲ ಹಾಕ್ಬಿಟ್ಟು ವೀಡಿಯೋ ಮಾಡಿದ್ದೀವಿ.
ಆದಷ್ಟು ಮುಂದಿನ ವಿಡಿಯೋಸಲ್ಲಿ ಎಚ್ಚರಿಕೆಯಾಗಿರ್ತೀವಿ, ಎಚ್ಚರ.
ಇದೇ ಥರ ರೆಕಾರ್ಡ್ ಆಗ್ತಿತ್ತು ಕಣೆ.
ನಾನು ಅದನ್ನೇ ಹೇಳ್ತಿರೋದು, ರೆಕಾರ್ಡ್ ಆಗಿತ್ತದು.
ಸರಿ, ಹೋಗಲಿ. ಗುಡ್ ಮಾರ್ನಿಂಗ್ ಎಲ್ಲರಿಗೂ ಕೂಡ.
ಆ ಶುಭ ಮುಂಜಾನೆ. ಏನೇನು ಹೇಳಿದ್ವು ನೆನ್ನೆ, ಅದ್ ಮತ್ತೆ repeat ಮಾಡ್ತೀನಿ ತಡೀರಿ. ಬೆಳಗ್ಗೆ ಏನಾದ್ರು
ವಿಡಿಯೋ ನೋಡ್ತಿದ್ರೆ ಶುಭ ಮುಂಜಾನೆ, ಮಧ್ಯಾಹ್ನ ನೋಡ್ತಿದ್ರೆ ಗುಡ್ ಆಫ್ಟರ್ನೂನ್, ಈವ್ನಿಂಗ್ ನೋಡ್ತಿದ್ರೆ ಗುಡ್ ಈವ್ನಿಂಗೆ.
Good evening. ನಾನೇನೋ ಅಂದೆ, ಶುಭ ಸಂಜೆ. ಇದನ್ನು ಕರೆಕ್ಟ್ ಮಾಡಿದ್ದೆ ಇದೇ ತರ. ರಾತ್ರಿ ನೋಡ್ತಿದ್ರೆ ಶುಭ
ರಾತ್ರಿ. ನಿಮ್ಮ ಕನಸಲ್ಲಿ ಬರ್ತೀವಿ.
ನಾನು ನಿಮ್
ಕನ್ಸಲ್ಲಿ ಬರ್ತೀವಿ.
ಹಿಂಗೆ ಮಾಡಿದ್ದು, ಇನ್ನೂ ಜೋಶಲ್ಲಿ ಮಾಡಿದ್ವು, ಚೆನ್ನಾಗಿತ್ತು ಆ ವಿಡಿಯೋ ಕ್ಲಿಪ್ಸು.
ಸರಿ, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಈ ರೆಸಿಪಿ ತುಂಬಾ ಚೆನ್ನಾಗಿತ್ತು, ನೀವು ಕೂಡ ಮಾಡ್ಕೊಳ್ಳಿ.
ನೀವು ಕೂಡ, ಅವ್ರಿಗೆ ಗೊತ್ತಿರತ್ತೆ.
ಸರಿ.
ಅಮ್ಮ ಮಾಡಿರ್ತಾರೆ ಅಲ್ಲ ಮನೇಲಿ, ನಿಜ ಅಲ್ಲ?
ಸರಿ, ಆಯಿತು, ಟೈಮ್ ಆಯಿತು, ಆಫೀಸಿಗೆ ಹೊರಡಬೇಕು.
ಟೈಮ್ ಆಗುತ್ತೆ.
ನಾವೆಲ್ಲಿ ವರ್ಕ್ ಮಾಡ್ತೀವಿ ಅದ್ರ ಬಗ್ಗೆನೂ ವಿಡಿಯೋ ಬೇಕು ಅಂತ ಹೇಳಿದೆ, ಕೇಳಿದಲ್ವಾ?
ನಾನು ಹೇಳಿದ್ದೆ, ನಮ್ಮ ಹೋಟೆಲಿಗೆ ಕರ್ಕೊಂಡೋಗಿ ಅಲ್ಲಿ ವಿಡಿಯೋ ಮಾಡಿ ತೋರಿಸ್ತೀನಿ.
ಹಾಂ, ನಾವೆಲ್ಲಿ ವರ್ಕ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ವಿಡಿಯೋ ಏನಾದರೂ ಬೇಕಿದ್ರೆ ಕಮೆಂಟ್ ಹಾಕಿ.
ನಿಮ್ಮ ಆಫೀಸಿಂದ ತೋರ್ಸಕ್ಕಾಗಲ್ಲ ತಾನೆ?
ಆಗುತ್ತೆ, ID card ಹಾಕಬಾರ್ದಷ್ಟು.
ಹೌದಾ? ನನ್ನನ್ನೇ ಕರ್ಕೊಂಡು ಹೋಗಿಲ್ಲ ಮತ್ತೆ?
ನಿನ್ನನ್ನು ತೋರ್ಸೋಕ್ಕಾಗಲ್ಲ.
ನಮ್ಮನ್ನ ಮತ್ತೆ ನಾನು ಹೆಂಗ್ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ?
ನಾವು ಹೋಗೆ.
ಹಂಗೆ ಹಂಗೆ ಪ್ರೀತಿ ಇದ್ರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ಬೋದು.
ಹಾಂ, ಸರಿ, ಪ್ರೀತಿ ಇದ್ರೆ ಸರಿ.
ಸರಿ.
ಆಯಿತು.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಬಾಯ್.
ನಮ್ಮ ಆಫೀಸ್ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಮಾಡೋದು ಮರಿಬೇಡಿ.
ಟಾಟಾ. ಓಕೆ, ಆಯಿತು. ಕಮೆಂಟ್ ನಾನೇ ಮಾಡಿದೆ ಕಮೆಂಟ್. ಹ್ಞೂ.
ಕರ್ಕೊಂಡು ಹೋಗ್ತೀನಿ.
ಸರಿ.